ನಾನು ಪರ್ಸನಲಿ ನಿಮ್ಮ ಜೊತೆ ಅಬ್ಸರ್ವ್ ಮಾಡಿರೋದ್ರಿಂದ ನೀವು ಏನು ಅನ್ನಿಸ್ತೋ ಅದನ್ನ ಟಕ್ ಅಂತ ಹೇಳ್ಬಿಡ್ತೀರಾ.
ಹಾಂ, ಹೌದು.
ಎದುರುಗಡೆ ಇರೋರಿಗೆ ಓ ಆರಾಮಾಗಿ ಹೇಳಿದ್ರಲ್ಲ ಇವರು, ಓಪನ್ ಮೈಂಡೆಡ್ ಇವರು ಅಂತ ಅನ್ಸುತ್ತೆ.
ಹ್ಞೂ ಹ್ಞೂ
ಅಟ್ the same time ಏನ್ ಗುರು ಮುಖ ಕೊಡ್ದಂಗೆ ಹೇಳ್ತಾರೆ ಇವರು ಅಂತ ನಿಮ್ಮನ್ನು ಹೇಟ್ ಮಾಡೋರು ಇದಾರಲ್ಲ.
<laughs> ಯೂಶಲಿ ಎರಡು ಪರ್ಸೆಪ್ಷನ್ಸ್ ಇರುತ್ತೆ, ಒಂದು ಒಳ್ಳೇದಾಗಿರ್ಬೋದು, ಇನ್ನೊಂದು ಕೆಟ್ಟದಾಗುತ್ತೆ.
ಹ್ಮ್ ಹ್ಮ್
ಸೊ ಎಲ್ಲದಕ್ಕೂ ಎರಡು ಮುಖ ಇದ್ದೇ ಇರುತ್ತೆ.
ಹ್ಮ್
ಸೊ ನಾವು ನಾವು ಏನೇ ಮಾಡಿದ್ರು ಅದನ್ನು ಒಪ್ಕೊಳ್ಳೋ ಜನರು ಇರ್ತಾರೆ, ಒಪ್ಕೊಳ್ಳದೇ ಇರೋರು ಇರ್ತಾರೆ, ಲೇಟಾಗಿ ರಿಯಲೈಸ್ ಮಾಡ್ಕೊಳ್ಳೋರು ಇರ್ತಾರೆ.
ಹ್ಮ್ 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 ಹ್ಮ್
So I don't mind, I am like this ಅಷ್ಟೇ.
ಇಲ್ಲ, ನಂಗೆ ಯಾವಾಗಲೂ ಅನ್ಸೋದು ನಿಮ್ಮನ್ನ ನಾವು ತುಂಬ ವರ್ಷದಿಂದ ನೋಡ್ತಾ ಇದ್ದೀವಿ, ಅಂದರೆ ನೈಂಟೀಸಿಂದನೂ ನಿಮ್ಮನ್ನು ಸಿನಿಮಾ ಜಗತ್ತಲ್ಲಿ ನೋಡ್ತಾ ಇದ್ದೀವಿ, ಧಾರಾವಾಹಿಗಳಲ್ಲಿ ನೋಡ್ತಾ ಇದ್ದೀವಿ, ನೀವು ಹೇಗಿದ್ದೀರೋ ಹಾಗೆ ಇದ್ದೀರಾ ಅಂತ ಫೀಲ್ ಅದು.
ಹ್ಞೂ ಹೌದು. <laughs> ಇಲ್ಲ, ಒಂದು ಸ್ವಲ್ಪ ಸಣ್ಣ ಇದೆ, ಇವಾಗ ದಪ್ಪ ಆಗಿದ್ದೀನಿ because I am not active. ಅಂದರೆ ಜಾಸ್ತಿ ನಂದು ಶಟ್ಲ್ ಆಗಿರ್ಬೋದು, ಇನ್ನೊಂದಾಗಿರ್ಬೋದು, ಮತ್ತು ಸೈಕ್ಲಿಂಗ್ ಮಾಡ್ತೀನಿ ನಾನು ಯೂಶ್ವಲಿ, ಅದು ಕಮ್ಮಿ ಆಗೋಗಿದೆ.
ಹಾಂ, ಓಕೆ. ಹ್ಮ್ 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 ಹ್ಮ್
ಶಟ್ಲ್ ಮಾಡ ಶಟ್ಲ್ ಆಡೋಕ್ಕಾಗ್ತಾಯಿಲ್ಲ because of the shoot and everything.
hmm Hmm
So ಹಾಗಾಗಿ ಒಂದು ಸ್ವಲ್ಪ ದಪ್ಪ ಆಗಿದ್ದೀನಿ ಅನಿಸ್ತಾ ಇದೆ.
But you maintain your charmness.
Oh, that's thank you, huge compliment.
Of course yes, ನೋಡಿದವ್ರಿಗೂ ಗೊತ್ತಾಗ್ತಿರುತ್ತೆ ಹೌದಲ್ವಾ ಅವರೇ ಅಲ್ವಾ ಅಂತ. ಬಟ್ ನಂಗೆ ಹೇಳಿ, ಇಷ್ಟೆಲ್ಲದರ ಕೆಲಸ ಕಾರ್ಯಗಳ ನಡುವೆ ಇದುವರೆಗೂ ಹುಡುಕಿದ್ರೆ ನಿಮ್ ಒಂದೊಂದು ಒಂದು ಪರ್ಸನಲ್ ಇಂಟರ್ವ್ಯೂ ಸಿಗ್ಲೇ ಇಲ್ವಲ್ಲ ಎಲ್ಲುವೆ?
ಹ್ಞೂ ಕೊಟ್ಟಿದ್ದೀನಿ ಒಂದು ಎರಡು ಮೂರು, ಬಟ್ I think ಒಂದು ಆನ್ಲೈನ್ ಇಂಟರ್ವ್ಯೂ ಒಂದು ಮಾಡಿ it it was a huge problem problem in the sense ಅವರು ಎಡಿಟ್ ಮಾಡಿ ಹಾಕಿರುವಂಥ ಇದು ಏನಂತಾರೆ ನಿಮ್ಮ ಪ್ರೋಮೋ ಪ್ರೋಮೋ ಕಂಟೆಂಟ್ ಏನಿರುತ್ತೋ that that hurted some people.
hmm ಕಂಟೆಂಟು. ಹಾಂ, ಓಕೆ. ಹಾಂ, ಓಕೆ.
ಅಂದರೆ ಒಬ್ಬರು ಆರ್ಟಿಸ್ಟಿಗೆ ವಿರುದ್ಧವಾಗಿತ್ತು.
ಹಾಂ, ಓಕೆ.
ನಾನು ಹೇಳಿದ್ದೇ ಬೇರೆ, ಅದನ್ನೆಲ್ಲ ಚಾಪ್ ಮಾಡಿ ಇದು ಮಾಡಿ ಕಟ್ ಮಾಡಿ ಅದನ್ನ ಒಂದು ಪ್ರೋಮೋ ಮಾಡಿ, there was a huge controversy. But ಆ person, they are very sweet, they knew that I will I will not talk like that. So ಅವರ ಅವರ ಅಣ್ಣ ಕಾಲ್ ಮಾಡಿಬಿಟ್ಟು, ವಾಣಿ ಯಾಕೆ ವಾಣಿ ಈ ಥರ? ಸರ್ ನನಗೂ ಗೊತ್ತಿಲ್ಲ, ನಾನು ನೋಡಲಿಲ್ಲ, ಇವಾಗ ಚೆಕ್ ಮಾಡ್ತಾ ಇದ್ದೀನಿ, now I am feeling it, ತಪ್ಪು ತಪ್ಪಾಗಿ ಅವ್ರು ಎಡಿಟ್ ಮಾಡಿದ್ದಾರೆ ಅಂತ ನಂಗೆ ಇವಾಗ ಅನಿಸ್ತಾ ಇದೆ ಅಂತ. Then later so many people ಯಾರೆಲ್ಲ ಕೇಳಿದ್ರು, I think more than hundred ನಮ್ಮದು ಯೂಟ್ಯೂಬ್ ಚಾನಲ್ ಇದೆ, ಬಂದು ಇಂಟರ್ವ್ಯೂ ಮಾಡ್ತೀವಿ ಹಾಗೆ ಹಿಂಗೆ. ಯಾರಿಗೂ ಇಂಟರ್ವ್ಯೂ ಕೊಡಲಿಲ್ಲ, because ಸುಮ್ಮನೆ ಇದು ಇನ್ನೊಬ್ರಿಗೆ ಹರ್ಟ್, ನಾವೇನೋ ಹೇಳಿರ್ತೀವಿ ಅದನ್ನ ಯಾವುದೋ ರೀತಿಯಲ್ಲಿ ಕನ್ವೆ ಮಾಡೋದಿದೆಯಲ್ಲ, ತುಂಬ ತಪ್ಪು ಅನಿಸುತ್ತೆ ನನಗೆ. ಬಟ್ ಅದೇ ಟಿ ಆರ್ ಪಿ ಪಾಯಿಂಟ್ ಇರ್ಬೋದು ಅವರಿಗೆ. <laughs>
ಏನು ಯೋಚನೆ ಮಾಡಿ ನಿಮ್ಗೆ ಈ ಹೆಸರಿಟ್ರು ಅಪ್ಪ ಅಮ್ಮ?
ಆ್ಯಕ್ಚುಲಿ ಸಪ್ನಾ ಸಂಧ್ಯಾ ಅಂತ ಇಟ್ಟಿದ್ದು.
ಓಕೆ.
ನನಗೆ ಸಪ್ನಾ, ನನ್ನ ತಂಗಿಗೆ ಸಂಧ್ಯಾ ಅಂತ.
ತಂಗಿಗೆ ಸಂಧ್ಯಾ. ಓಕೆ
ಆದರೆ ನಂದು ವೃಷಭ ವೃಷಭ ರಾಶಿ ಆಗಿರೋದ್ರಿಂದ ವಾಯಿಂದನೇ ಅಕ್ಷರ ಬರಬೇಕಾಗಿತ್ತು.
ಓಕೆ.
ಸೊ ನಮ್ಮ ಅಜ್ಜಿ ಅವಾಗ ಯೂಶ್ವಲಿ ಆ ಬರ್ತ್ ಸರ್ಟಿಫಿಕೇಟ್ ಎಲ್ಲ ಇರ್ತಾ ಇದ್ದಿಲ್ಲ, ಈ ಪಂಚಾಯತಿಲಿ ಹೋಗಿ ಬರ್ಸೋರು ಗೊತ್ತಾ.
ಹ್ಮ್ ಹೌದು, ಕರೆಕ್ಟು.
ಹಾಗೆ ನಾನು ಹುಟ್ಟಿದ್ದು ಮೂಡುಬಿದ್ರೆಯಲ್ಲಿ. So it's a small village.
oh Hmm hmm
So ಅಲ್ಲಿ ನಮ್ಮ ಅಜ್ಜಿ ಹೋಗಿ ಅವ್ರಿಗೆ ಏನು ತೋಚ್ತೋ ಏನೋ ಗೊತ್ತಿಲ್ಲ, ಹೋಗ್ಬಿಟ್ಟು Vanishree ಅಂತ ಹಾಕ್ಬಿಟ್ರು ನಂದು ನನ್ನ ಹೆಸರನ್ನ.
ಓ, ಸುಮ್ಮನೆ ಹೇಳಿದ್ದದು ಹೆಸರು.
ಹಾಂ, ವಾಣಿಶ್ರೀ ಅಂತ. ಬಟ್ ಸ್ಕೂಲಲ್ಲಿ ಅವಾಗ ಏನಾಗ್ತಿತ್ತು ಅಂದರೆ, ಸ್ಕೂಲಿಗೆ ಸೇರಿಸ್ಬೇಕಾದ್ರೆ ತುಂಬ ಫೇಕ್ ಸರ್ಟಿಫಿಕೇಟ್ಸು, ಫೇಕ್ ಡಾಕ್ಯುಮೆಂಟ್ಸು ಎಲ್ಲ ಆಗ್ತಾ ಇರೋದ್ರಿಂದ they wanted the birth certificate. ಆವಾಗ ಇದು ಮಾಡಿದಾಗ ಅದರಲ್ಲಿ ವಾಣಿಶ್ರೀ ಇತ್ತಲ್ಲ, ನೀವೇನಕ್ಕೆ ಸಪ್ನ ಅಂತ ಹಾಕಿದ್ದೀರಾ, ವಾಣಿಶ್ರೀನೇ ತಾನೇ ಇರೋದು ಅಂದ್ಬಿಟ್ಟು ಅಲ್ಲಿಂದ ವಾಣಿಶ್ರೀ ಅಂತ.
ಓಕೆ, ಮೂಡುಬಿದಿರೆಯ ವಾಣಿಶ್ರೀ, ಅಲ್ಲೇ ಹುಟ್ಟಿದ್ದು, ಬೆಳೆದಿದ್ದಲ್ಲೇ, ಮತ್ತೆ ಬೆಳೆದಿದ್ದು Bangalore.
ಹುಟ್ಟಿದಲ್ಲಿ ಇಲ್ಲ, ಬೆಳೆದಿದ್ದು ಬ್ಯಾಂಗ್ಳೂರು. It's only my mother's native, ಅಂದರೆ ಅಮ್ಮನ ಮನೆ, ತವ್ರ ಮನೆ.
ಹಾಂ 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 ಓಕೆ.
ಸೊ ನಾವು ರಜೆಗಳಲ್ಲಿ ಅಲ್ಲಿ ಹೋಗಿ ಎಂಜಾಯ್ ಮಾಡೋದುಂಟು, ಎಲ್ಲ ಕಸಿನ್ಸ್ಗಳು ಸಿಗೋದುಂಟು, ಎಲ್ಲ ಇತ್ತು.
ಹ್ಞೂ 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 ಹ್ಞೂ
ಬಟ್ ಹುಟ್ಟಿದ ಮಾತ್ರ ಅಲ್ಲಿ, ಬೆಳೆದಿದ್ದೆಲ್ಲ ಬ್ಯಾಂಗ್ಳೂರೇ.
ಸೊ ಅಪ್ಪಟ Bengaluru Bengaluru ಹುಡುಗಿ.
I did my schooling, everything. Daddy was a navy officer, but ಒಬ್ಬನೇ ಮಗ ಅಂದ್ಬಿಟ್ಟು ನಮ್ಮ ಅಜ್ಜಿ ಅವ್ರನ್ನ ನೇವಿಯಿಂದ ಕರ್ಕೊಂಡು ಬಂದುಬಿಟ್ಟು ಹೆಚ್ ಎಮ್ ಟಿಯಲ್ಲಿ ಹಾಕಿದ್ರು.
oh ಹ್ಞೂ
So he was he retired as a manager, deputy manager.
okay Okay.
So ಹಾಗಾಗಿ ಅಮ್ಮ is a house wife.
ಅಮ್ಮ? Okay, so ಇಬ್ಬರು ಹೆಣ್ಮಕ್ಳು.
But ನಂಗೆ ತುಂಬ ಇಷ್ಟ ಏನು ಅಂದರೆ ಅವ್ರ ಹೆಸರು, ಅಮ್ಮನ ಹೆಸರು ಬಂದು Kasturi.
Okay.
So it's a rare name. ನಂಗೆ ತುಂಬ ಇಷ್ಟ. ಯಾ ನಮ್ಮ ಅಮ್ಮನ ಹೆಸರು ತುಂಬ ಇಷ್ಟ ನನಗೆ. ಡ್ಯಾಡಿ ಬಂದರು ಹರಿಶ್ಚಂದ್ರ. ಯೂಶ್ವಲಿ ಯಾರಾದರೂ ಕೇಳ್ತಾ ಇರ್ತಾರೆ ನನ್ನ ನನ್ನ ಸ್ಕೂಲಲ್ಲಿ ಅದರಲ್ಲಿ ಇದರಲ್ಲಿ, ಏ ನೀನೇನು ಹರಿಶ್ಚಂದ್ರನ ಮೊಮ್ಮಗಳ, ಸತ್ಯನೇ ಮಾತಾಡೋದು?
ಹರಿಶ್ಚಂದ್ರನ ಮೊಮ್ಮಗಳ.
ಇಲ್ಲ ಇಲ್ಲ, ನನ್ನ ಮಗಳು.
Nice nice nice, good yeah.
ಹರಿಶ್ಚಂದ್ರನ ಮೊಮ್ಮಗಳಲ್ಲ, ಮಗಳು ನಾನು, ಅದಕ್ಕೆ ಸತ್ಯನೇ ಮಾತಾಡೋದು ಅಂತ.
ಇರ್ಬೋದೇನಪ್ಪ, ಆ ಥರದ್ದು ಯಾವುದೋ ಒಂದು ಇಂಟ್ಯೂಷನ್ ಇರುತ್ತೆ, ಹೇಳಕ್ ಬರಲ್ಲ. ನೀವು ಅದಕ್ಕೆ ಕಡ್ಡಿ ತುಂಡು ಮಾಡ್ದಂಗೆ ಮಾತಾಡ್ತೀರಾ.
May no even I I don't lie.
ಹ್ಞೂ
ಅಂದರೆ ತೀರಾ ಏನೋ ಅದರಿಂದ ದೊಡ್ಡ ಅನಾಹುತ ಆಗುತ್ತೆ ಅಂದಾಗ ಮಾತ್ರ ಮೇ ಬಿ ಅದನ್ನ ತೇಲ್ಸ್ಬಿಟ್ಟಿರೋದುಂಟು. ಇಲ್ಲಾಂದರೆ I I usually tell what it is, ಹೇಗಿರುತ್ತೋ ಹಾಗೆ ಹೇಳಿರ್ತೀನಿ. ಬಟ್ ಅದೇ ನೀವು ಹೇಳಿದ ಹಾಗೆ ಕೆಲವ್ರಿಗೆ ಇಷ್ಟ ಆಗುತ್ತೆ, ಕೆಲವ್ರಿಗೆ ಇಷ್ಟ ಆಗಲ್ಲ. ಸೊ
ಯಾರ ಗುಣ ಇದು, ಅಪ್ಪಂದ ಅಮ್ಮಂದ ಇದು?
ಅಮ್ಮ
ಓ,
ಅಮ್ಮ is like that, ಅಮ್ಮನ ಥರ.
so ನೀವು ಅಮ್ಮನ ಥರ.
Dad was against it. ಡ್ಯಾಡಿಗೆ ಇಷ್ಟನೇ ಇದ್ದಿಲ್ಲ ನಾವು ಇಂಡಸ್ಟ್ರಿಗೆ ಬರೋದಾಗಲಿ. They because ಅವ್ರಿಗೆ ಒಂದು ಇಂಡಸ್ಟ್ರಿ ಬಗ್ಗೆ ಒಂದು ಬೇರೆಯೇ ಒಂದು ಪರ್ಸೆಪ್ಷನ್ ಫಸ್ಟೇ ಒಂದು ಕಟ್ಕೊಂಡ್ಬಿಟ್ಟಿದ್ರು, ಇಂಡಸ್ಟ್ರಿ ಅಂದರೆ ಹಿಂಗೆ ಇದೆ, ಹಿಂಗೆ ಇರುತ್ತೆ ಅಂತ.
ಹ್ಞೂ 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 ಹ್ಞೂ
ಸೊ ಆದ್ದರಿಂದ it was very difficult to convince him. But ನಾವು ಫಿಲಮ್ಗೆ ಫಿಲಮ್ ಶೂಟಿಂಗ್ ಮಾಡುವಾಗ, ಇದು ಮಾಡುವಾಗ ಡ್ಯಾಡಿನನ್ನು ಕರ್ಕೊಂಡು ಹೋಗ್ತಿದ್ದೆ ನಾನು.
ಓ
ಸೊ that ಆಮೇಲೆ ಅವ್ರಿಗೆ ರಿಯಲೈಸ್ ಆಗಕ್ಕೆ ಶುರು ಆಯಿತು, ಓಕೆ it was general, ಹೋ ಬೆಳಗ್ಗೆ ಹೋಗ್ತೀವಿ ಕೆಲಸ ಮಾಡಿ. ಸಿ ಏನಾಗುತ್ತೆ ಗೊತ್ತಾ, ಹೆಣ್ಮಕ್ಳು ಬೆಳಗ್ಗೆ ಹೋಗ್ತಾರೆ, ಬರೋದು ರಾತ್ರಿ ಹತ್ತುವರೆ ಹನ್ನೊಂದು ಗಂಟೆ ಆಗುತ್ತೆ.
ಹ್ಞೂ ಹ್ಞೂ
ಎಲ್ಲಿ ಹೋಗಿರ್ತಾರೆ, ಏನು ಮಾಡ್ತಾ ಇದ್ದಾರೆ ಇಂಡಸ್ಟ್ರೀಲಿ, ಯಾಕೆ ಇಷ್ಟೋ ಟೈಮು, ಮಧ್ಯರಾತ್ರಿಯಲ್ಲೆಲ್ಲ ಬಂದಿದ್ದುಂಟು ನಾನು, ನೆಕ್ಸ್ಟ್ ದಿನ ಬೆಳಗ್ಗೆ ಬಂದಿದ್ದುಂಟು.
ಹ್ಞೂ ಹ್ಞೂ
because ಅವಾಗ D D nine, D D one ಮತ್ತು ಉದಯ ಟಿ ವಿ ನಾವು ಮೆಗಾ ಸೀರಿಯಲ್ಸ್ ಮಾಡುವಾಗ ಲೇಟ್ ನೈಟ್ ಶೂಟಿಂಗ್ಸ್ ಆಗೋದು.
ಹ್ಞೂ
Because ಅವ್ರು ಅಂದ್ಕೊಂಡಿರೋ ಶೂಟು ಆಗ್ತಾ ಇದ್ದಿಲ್ಲ, ಮುಗೀತಾ ಇದ್ದಿಲ್ಲ.
ಹ್ಞೂ ಹ್ಞೂ
ಸೊ ನನಗೆ ಎಷ್ಟೋ ಸಲ ನಿದ್ದೆ ಇಲ್ಲದೆ ಕಂಟಿನ್ಯೂಸ್ ಆಲ್ಮೋಸ್ಟ್ ಅ ವೀಕ್ ಆ ಥರ ಒಂದು ಶೂಟಿಂಗಿಂದ ಬಂದು ಬೆಳಗ್ಗೆ ಸ್ನಾನ ಮಾಡಿ ಇನ್ನೊಂದು ಗಾಡಿ ಹತ್ತಿದ್ದುಂಟು.
ಹ್ಞೂ
ಈ ಥರ ರುಟೀನ್ ಕೆಲಸ ಮಾಡಿದ್ದುಂಟು.
ಸೊ ಮನೆಗೆ ಬಂದು ಫ್ರೆಶ್ ಅಪ್ ಆಗಿ ರಾತ್ರಿ ಮಲಗಿ ಎದ್ದು ಬರೋಕ್ಕಷ್ಟೇ ಮನೆಗೆ ಹೋಗೋದು ವಾಪಸ್ಸು.
ಅದರ್ವೈಸ್ ಅಲ್ಲೇ ಔಟ್ಡೋರ್ ಶೂಟ್ ಇದ್ರಂತೂ ಒಟ್ಟೊಟ್ಟಿಗೆ ಇರ್ತಿದ್ರಿ.
ಅಲ್ಲೇ. ಹೌದು, ಒಟ್ಟೊಟ್ಟಿಗೆ. I think we have shot in Chikmagalur, ಆ ಥರದ್ದು ಲೊಕೇಶನ್ಸಲ್ಲಿ.
ಹ್ಮ್ ಹ್ಮ್
Almost ten days ten days ಮನೆ ಕಡೆನೇ ಇರ್ತಾ ಇದ್ದಿಲ್ಲ. But whatever you see, ಎಲ್ಲೇ ಹೋದರೂ ನೀವು ವಾಪಸ್ ಮಾತ್ರ ಮನೆಗೆ ಬಂದಾಗಿರುವಂಥ ನೆಮ್ಮದಿ ಆಗಿರ್ಬೋದು, ಖುಷಿ ಆಗಿರ್ಬೋದು, ಇನ್ಯಾವುದ್ರಲ್ಲೂ ಇಲ್ಲ.
ಹ್ಮ್ ಹ್ಮ್
ಒಳೆವ.
ನಮ್ಗೆ ಹೇಳಿ, ಈ ಪುಟಾಣಿ ವಾಣಿಶ್ರೀ ಇದ್ಲಲ್ಲ ಆಗ, ಆ ಹುಡುಗಿ ಮುದ್ದು ಮುದ್ದಾಗಿ ಗುಂಡ್ ಗುಂಡಾಗಿ ಚೆನ್ನಾಗಿ, ಆಕೆ ಹೇಗಿದ್ಲು?
ಹ್ಞೂ ಹ್ಞೂ
ಅಂದ್ರೆ ಎಕ್ಸ್ಟ್ರಾ ಕರಿಕ್ಯುಲರ್ ಆಕ್ಟಿವಿಟೀಸು ಅಥವಾ ಏನೋ ಒಂದು ತಲೆಯಲ್ಲಿ ಓಡ್ತಾ ಇತ್ತು ಅವಾಗ, ಆ ಹುಡುಗಿ ಹೇಗಿದ್ಲು
I was never into all those dance ಅಥವಾ ಸಿಂಗಿಂಗು, ಆ ಥರದ್ರಲ್ಲಿದ್ದಿಲ್ಲ. I was into I was into sports basically, yeah.
ಅವಾಗ್ಲೂ? ಏನು?
Daddy daddy ಬಂದು he's a kabaddi player, state level kabaddi player and weight lifter, body builder.
O okay.
Six pack ಅನ್ನೋದು ಏನು ಅಂತ ಗೊತ್ತಿಲ್ಲದೆ ಇದ್ದಾಗ dad had six packs and I have seen him.
ಹ್ಮ್ wow.
ನನ್ನ ನಂದು ಚಿಕ್ಕ ನಾನು ಚಿಕ್ಕೋಳಿದ್ದಾಗ I have seen him with six packs always.
hmm
Perfect, perfect. ಏನೇ ಹೇಳಿ is perfect. Is very smart guy, very smart. Is very smart. Now also is very smart. ಹೊಟ್ಟೆ ಇಲ್ಲ, ಏನೂ ಇಲ್ಲ.
ಏನ್ ಖುಷಿ ಅಲ್ಲ ಹೆಣ್ಮಕ್ಳಿಗೆ ಅಪ್ಪನ ಬಗ್ಗೆ ಹೊಗಳಕ್ಕೆ ಅಂತ.
Really, I I just look up to my dad. ಕೆಲವು time way he's brought up brought us up, ಅಂದರೆ ನೋಡ್ಕೊಂಡಿರೋ ರೀತಿಯಾಗಿ ಪತ್ ಪ್ರತಿ ಹಬ್ಬಕ್ಕೂ ಬಟ್ಟೆ, ಯಾವುದಕ್ಕೂ ಕಮ್ಮಿ ಮಾಡಿಲ್ಲ. ತುಂಬ ಚೆನ್ನಾಗಿ ನೋಡ್ಕೊಂಡಿದ್ದಾರೆ ಮಕ್ಕಳನ್ನ ಎಲ್ಲ ಎಲ್ಲ ರೀತಿಯಲ್ಲೂ. ಎಜುಕೇಷನ್ ಆಗಿರ್ಬೋದು, ನಮ್ಮದು ಸ್ಪೋರ್ಟ್ಸ್ ಆ್ಯಕ್ಟಿವಿಟೀಸಿಗೆ ಎನ್ಕರೇಜ್ ಮಾಡೋದಾಗಿರ್ಬೋದು. He never used to tell me that he's going to accompany me, ಎಲ್ಲಿಗೂ ಬರ್ತೀನಿ ಅಂತ ಹೇಳ್ತಾ ಇದ್ದಿಲ್ಲ.
ಹ್ಮ್
But I could feel that somebody is following me. ನಾನು ಬೆಳಿಗ್ಗೆ ಐದೂವರೆಗೆ ಹೋಗಿ ಜಾವ್ಲಿನ್ ಥ್ರೋ ಮತ್ತು ಇದು ಡಿಸ್ಕಸ್ಸು, ಶಾಟ್ ಪುಟ್ಟು ಪ್ರಾಕ್ಟೀಸ್ ಮಾಡುವಾಗ ಗ್ರೌಂಡಲ್ಲಿ I could see somebody is watching me.
ಹ್ಮ್
ಯಾರು ಅಂದರೆ it was dad.
ಬಂದಿರ್ತಿದ್ರು. ಓ O
ಬಂದಿರ್ತಿದ್ರು, ಅಲ್ಲಿ ಎಲ್ಲೋ ಒಂದು ಮೂಲೆಯಲ್ಲಿ ನಿಂತ್ಕೊಂಡು ನೋಡೋರು. He never used to disturb disturb ಮಾಡಬೇಕು. ಸ್ವಿಮ್ಮಿಂಗು ಇಬ್ಬರಿಗೂ ಹಗ್ಗ ಕಟ್ಟಿ, ಒಂದು ಟ್ಯೂಬ್ ಕಟ್ಟಿ ನಮ್ಗೆ ಸ್ವಿಮ್ಮಿಂಗ್ ಹೇಳ್ಕೊಟ್ಟಿದ್ದು ನಮ್ಮ ಡ್ಯಾಡ್.
ಓಕೆ. ಸರಿ.
ಸೊ ಇವಾಗ ನನ್ನ ತಂಗಿ, she was a state level swimmer.
ಹ್ಮ್ ಹ್ಮ್ Okay okay.
ಅದಕ್ಕೆ ಕಾರಣ ನಮ್ಮ dad. He taught us swimming. ಇವಾಗ ನನ್ನ ಮಕ್ಕಳು ಇಬ್ಬರೂ ಸ್ವಿಮ್ ಮಾಡ್ತಾರೆ ಅಂದರೆ ನನ್ನ ಮಗಳು ಮತ್ತು ನನ್ನ ತಂಗಿ ಮಗಳು, it is because of my sister.
ಹೆಂಗ್ ರೆಡಿ ಮಾಡಿದ್ರಿ ಮಗಳನ್ನ ನೀವು ಹಂಗಾರೆ ಈಗ?
ರೆಡಿ ಅಲ್ಲ ಅವಳದು. She was she is never a sports person.
ಹ್ಮ್
ಅವಳಿಗೆ ಓಡು ಅಂದರೆ ಮೋಸ್ಟ್ಲಿ ಸ್ಲೋಯೆಸ್ಟ್ ಆಫ್ ಸ್ಲೋಯೆಸ್ಟಲ್ಲಿ ಅವಳು ಲಾಸ್ಟ್ ಬರ್ಬೋದು.
ಅಪ್ಪನ ಬಗ್ಗೆ ಮಾತಾಡ್ಬೇಕಾರೆ, ಮಗಳ ಬಗ್ಗೆ ಮಾತಾಡ್ಬೇಕಾರೆ, I can sense on your eyes, yeah.
I am very proud.
Nice.
Even ಅಮ್ಮ ಅಷ್ಟೇ, ಎಷ್ಟು ಸ್ಯಾಕ್ರಿಫೈಸ್ ಮಾಡಿದ್ದಾರೆ ಅಂದರೆ ನಾನು ಇಂಡಸ್ಟ್ರಿಗೆ ಬರೋದಕ್ಕೆ. She used to come with me. ಅವ್ರು ಬಂದು ಅಡಿಗೆ ಗಿಡಿಗೆ ಎಲ್ಲ ಮಾಡಿ, ಬಟ್ಟೆ ಗಿಟ್ಟೆ ಎಲ್ಲ ಒಗೆದು ಮತ್ತೆ ನನ್ನ ಜೊತೆ ರೆಡಿಯಾಗಿ ಬರೋರು. She had no sleep at all. ಹಾಗೆ ನೋಡೋಕ್ಕೋದ್ರೆ ನಾನು ಅಟ್ಲೀಸ್ಟು ಒಂದು ಎಲ್ಲೋ ಒಂದು ಮಲ್ಕೊಳ್ಳೋದು, ಅದು ಮಾಡೋದು, ಇದು ಮಾಡೋದು ಮಾಡ್ತಿದ್ದೆ, ರೆಸ್ಟ್ ಮಾಡೋದು ಕಾರಲ್ಲಿ ಹೋಗುವಾಗ. ಬಟ್ ಅವ್ರಿಗೆ ಮನೆ ಡ್ಯೂಟಿನೂ ಇತ್ತು, because my father ಬೇರೆಯವ್ರು ಅಡುಗೆ ಮಾಡಿದ್ರೆ ಮುಟ್ಟುತ್ತಾನೂ ಇದ್ದಿಲ್ಲ.
ಹ್ಮ್ ಹ್ಮ್
ಸೊ ನನ್ನ ತಂಗಿಗೆ ಮತ್ತು ನಮ್ಮ ಡ್ಯಾಡಿಗೆ ಕುಕ್ ಮಾಡಿ, ನಮ್ಮ ಮನೇಲಿ ಕೆಲ್ಸದವ್ರು ಇದ್ದಿಲ್ಲ.
ಹ್ಮ್
She used to clean up everything, ಎಲ್ಲ ಮಾಡಿಟ್ಟು then she used to come with me. ಅದಾದಮೇಲೇನು ಬೈಸ್ಕೊಳ್ಳೋರು ಪಾಪ ಹೋಗ್ಬಿಟ್ಟು ಡ್ಯಾಡಿ ಹತ್ರ, ಸಣ್ಣ ಸಣ್ಣ ವಿಷಯಕ್ಕೆ ಉಪ್ಪು ಜಾಸ್ತಿ ಆದರೆ, ಅದು ಜಾಸ್ತಿ ಆದರೆ ಇದು. But she sacrificed her life only for her daughter.
ಲೈಫ್ನ lead ಮಾಡೋದು ಅಂತಾರಲ್ಲ, ಬದುಕೋದು ಅಂತಾರ. ನಾನೊಂದು ಚಿಕ್ಕ ಕನ್ನಡದ ಪದ ಓದಿದೆ, ಬಟ್ ಎಷ್ಟು ತುಂಬ ಅನಿಸ್ತು ನನಗೆ. ಬದುಕಿನಲಿ ಬದುಕಿ ನಲಿ.
So nice. It really means ಎಷ್ಟು ಎಷ್ಟು ಅರ್ಥ ತುಂಬಿಕೊಂಡಿದೆ ಅದರಲ್ಲಿ.
ಸಿ, ಬದುಕಿನಲ್ಲಿ ಬದುಕಿನಲಿ ಅದನ್ನ.
ಯಾ, ನಾಳೆ ಏನು ಅಂತ ನಮ್ಗೆ ಗೊತ್ತೇ ಇಲ್ಲ. ಸೊ ಇವತ್ತನ್ನ ನಾವು ಖುಷಿ ಖುಷಿಯಾಗಿದ್ದರೆ ನಾಳೆನೂ ಎಂಜಾಯ್ ಮಾಡ್ತೀವಿ ಅಷ್ಟೇ.
Okay, let's go for flashback ಹೋಗೋಣ.
ಯಾ,
ಆ, ಅಪ್ಪ ನೇವಿಲಿದ್ರು, ಅದ್ರ ಮೇಲೆ ಹೆಚ್ ಎಮ್ ಟಿಗೆ ಬಂದರು, ನಿಮ್ದೊಂದು ನೀಟ್ ಒಂದು ಫ್ಯಾಮಿಲಿ ಇತ್ತು, ಗಂಡ ಹೆಂಡತಿ ಇಬ್ರು ಹೆಣ್ಮಕ್ಳು ಓದಿಸ್ತಾ ಇದ್ರು, ಎಲ್ಲ ನಡೀತಾ ಇತ್ತು. ಎಲ್ಲಿ ಟರ್ನಿಂಗ್ ಪಾಯಿಂಟ್ ಏನದು ಅಂದ್ರೆ, ವಾಣಿಶ್ರೀನ ಕಲಾವಿದೆಯನ್ನಾಗಿ ಮಾಡಿದಂಥ ಟರ್ನಿಂಗ್ ಪಾಯಿಂಟ್ ಯಾರು ಮತ್ತು ಏನು?
ಅಫ್ಕೋರ್ಸ್ ಇಂಟ್ರೆಸ್ಟ್ ಇತ್ತು. ಯಾಕೆ ಅಂದರೆ ನಂದು ಫ್ರೆಂಡ್ಸ್ ಇಬ್ಬರು ಸೆವೆಂತ್ ಸ್ಟ್ಯಾಂಡರ್ಡಲ್ಲೇ ಹೀರೋಯಿನ್ಗಳಾಗಿದ್ದರು. ಒಂದು ಬಂದು ಗೀತಾ ರಾಜು, ಅಜಂತ ಕಂಬೈನ್ಸ್ ಅವರ ಮಗಳು ರಾಜು, ಬೆಳ್ಳಿ ನಾಗ ಅಂತ ಒಂದು ಫಿಲಮ್.
ಓ, ಯಾವ ಫಿಲಮ್ ಅದು? ಯಾವ ಫಿಲಮ್ ಅದು? ಹಾಂ, ಓಕೆ
ಆ್ಯಂಡ್ ಇನ್ನೊಂದು ಬಂದು ಸಂಯುಕ್ತ ಅಂತ ಚಿತ್ರದಲ್ಲಿ ಶಿವರಾಜ್ ಕುಮಾರ್ಗೆ ಹೀರೋಯಿನ್ ಆಗಿ ನನ್ನ ಫ್ರೆಂಡ್ ಮಾಡಿದ್ದು ವೀಣಾ ಅಂತ, ಆ ರಾಜಶೇಖರ್ ಮೂರ್ತಿ ಅವ್ರ ಮಗಳು.
ಓಕೆ ಓ ಓಕೆ ಓಕೆ.
ಸೊ ಹಾಗಾಗಿ ಮೊಮ್ಮಗಳು, ಸಾರಿ, ನನ್ನ classmates, Seventh standard.
ಸೊ ನಿಮ್ಮ ಕ್ಲಾಸ್ಮೇಟ್ ಅವರು, seventh standard. Okay.
So ಅವಾಗಿಂದ ಒಂದು ಅವರು ನಮ್ಮನ್ನ ಇದಕ್ಕೆ ಕರ್ಕೊಂಡು ಹೋಗಿದ್ದು, ಪ್ರೀಮಿಯರ್ ಶೋಗೆ ಕರ್ಕೊಂಡು ಹೋಗಿದ್ದು. ಪ್ರೀಮಿಯರ್ ಶೋ ಅಂತಲ್ಲ, they had organised a show ನಮಗೆ ಅಂತ, ನಮ್ಮ ಸ್ಕೂಲ್ ಮಕ್ಕಳಿಗೆ ಅಂತ.
ಹ್ಞೂ, ಇನ್ವೈಟೆಡ್ ಆಡಿಯನ್ಸ್. ಹಾಂ ಹಾಂ
ಸೊ ಅದೊಂದು. ಮತ್ತು ಅವರು ಮನೆ ಬರ್ಡೇ ಪಾರ್ಟೀಸಿಗೆ ಹೋದಾಗ ಎಲ್ಲ ಕಲಾವಿದರು ಬರ್ತಾಯಿದ್ರು ಅಲ್ಲಿಗೆ. ಈವನ್ ವೀಣಂದು ಬರ್ಡೇಗೆ ಬಂದಾಗಲೇ ನಾನು ಶಿವಣ್ಣನ, ರಾಘಣ್ಣನ ಮತ್ತು ಪುನೀತ್ ಸರ್ನ ನೋಡಿದ್ದು ಅಲ್ಲೇ.
ಹ್ಞೂ ಹ್ಞೂ
ಫಸ್ಟ್ ಟೈಮ್ ನಾನು ಒಂದು ಆರ್ಟಿಸ್ಟ್ನ ಅಂತ ನೋಡಿದ್ದು ವೀಣನ್ ಬರ್ಡೇ ಪಾರ್ಟಿಯಲ್ಲಿ.
ಓಕೆ.
ಸೊ the ಅದಿನ್ನೂ ನೆನಪಿದೆ ನನಗೆ. ಅಂದರೆ ಅವ್ರು ಬಂದು ಮಾತಾಡ್ಸಿದ ರೀತಿ ಆಗಿರ್ಬೋದು, ಯಾವ ರೀತಿ ಏ ನೀವು ಯಾಕೆ ಆ್ಯಕ್ಟ್ ಮಾಡಬಾರ್ದು ಅಂತ ಕೇಳಿದ ರೀತಿ ಆಗಿರ್ಬೋದು Shivanna.
ಯಾರು?
But I don't know whether he remembers it.
ನೈ ಇವ Seventh standard ಅವಾಗ?
Seventh standard, seventh ಅಲ್ಲ ಏಯ್ತು, because ಸೆವೆಂತಲ್ಲೇ ಅವಳು ಮೂವಿ ಮಾಡಿದ್ದು, ಏಯ್ತ್ ಟೈಮಲ್ಲಿ ರಿಲೀಸ್ ಆಯಿತು ಸಂಯುಕ್ತ.
ಓ, okay ಓಕೆ ಓಕೆ.
Then ಆ ಪಾರ್ಟಿಯಲ್ಲಿ when we were all in eighth standard, ಎಲ್ಲ ಒಂದೇ ಕ್ಲಾಸು, ಸೆವೆಂತಿಂದ ನಿಮ್ಮ ಟೆಂತ್ವರೆಗೂ we were all in one class only.
ಹಾಂ, ಆಯಿತು. ಹ್ಞೂ ಹ್ಞೂ. Okay, ಏನಂದ್ರು ಶಿವಣ್ಣ?
ಯಾಕೆ ನೀವೇ ನೀವು ಯಾಕೆ ಮಾಡಬಾರ್ದು ಅಂತೆಲ್ಲ ಕೇಳಿದರು. So all that was there in my mind, but I don't know he whether I never spoken to him after that.
Okay,
ಅಂದರೆ ಅದ್ರ ಬಗ್ಗೆ, ಆ ವಿಷಯದ ಬಗ್ಗೆ ಆಗಲಿ, ಇನ್ನೊಂದಾಗಲಿ, ಮತ್ತೊಂದಾಗಲಿ, we whenever we meet. So it was really nice. But ನೋಡಿ ಯಾವ ರೀತಿ ಅಂದರೆ, I entered through their banner.
ಅದನ್ನೇ ಹೇಳಕ್ ಬಂದೆ ನಾನೀಗ.
ಹಾಂ, ವಜ್ರೇಶ್ವರಿ ಕಂಬೈನ್ಸಿಂದಾನೇ ನಾನು ಪಾದಾರ್ಪಣೆ ಮಾಡಿದ್ದು.
ಯಾವ ಯಾವಾಗದು?
It must be ninety two ninety three ಅನಿಸುತ್ತೆ.
ಬಟ್ ನೀವೇನು ಮಾಡ್ತಿದ್ದೀರಿ ಅವಾಗ?
I was in school, tenth holidays, tenth holidays I.
okay, ಹಾಂ, ಓಕೆ. ಅಂದರೆ ಅವ್ರ ತಲೇಲಿ ಇದ್ರಿ ನೀವು.
ಅವ್ರ ತಲೇಲಿದ್ದಿಲ್ಲ ದೇವರಾಣೆಗೂ, ಅವ್ರಿಗೆ ಗೊತ್ತೂ ಇಲ್ಲ ಅನಿಸುತ್ತೆ mostly.
ಮತ್ತೆ ಹೆಂಗೆ ಬಂತು? ಹಾಂ, ಮತ್ತೆ?
He just forgot all that.
ಹಾಂ, ಓಕೆ.
ನಾನು ಆ್ಯಕ್ಚುಲಿ ನಮ್ಮ ಅಣ್ಣನ ಮನೆಗೆ ಹೋಗಿದ್ದೆ.
ಹ್ಞೂ
A lady next to her, next to his neighbour ಒಬ್ಬರು, ಅವ್ರ ಹೆಸರು ಬೇಬಿ ಅಂತ.
ಹ್ಞೂ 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 ಹ್ಞೂ
ಸೊ ಅವರು ಈ ಥರ ಒಂದು ಸಿನಿಮಾದಲ್ಲಿ ಒಂದು ಪಾತ್ರ ಇದೆ, ಮಾಡ್ತಾಳಾ ನಿಮ್ಮ ಮಗಳು ಅಂತ ಕೇಳಿದ್ರು. I was like alro almost in my toes ಅಲ್ವಾ, ಸೊ ಟ್ರೈ ಯಾಕೆ ಮಾಡಬಾರ್ದು ಅಂತ. Then ಅವ್ರು ಕರ್ಕೊಂಡು ಹೋಗಿ, ಇಲ್ಲ ತಂಗಿ, ಅವ್ರು ಕರ್ಕೊಂಡು ಹೋಗಿ ರೇಣುಕಾ ಶರ್ಮಾ ಅವ್ರಿಗೆ ಪರಿಚಯ ಮಾಡಿಕೊಟ್ರು.
ಅದು ಹೀರೋಯಿನ್ ಪಾತ್ರನಾ? ಹಾಂ, ತಂಗಿ ಪಾತ್ರ. Director Renuka Sharma.
ಹಾಂ, Renuka Sharma first time and first shot ನಂದು ಬಂದ್ಬಿಟ್ಟು ಕ್ಯಾಮ್ರಾ ನೋಡಿಬಿಟ್ಟು thank you ಹೇಳೋದು ಅಷ್ಟೇ, first shot.
ಹಾಂ, Okay.
So I I think ನನ್ನ ಇಂಡಸ್ಟ್ರಿಗೆ ಕರ್ಸ್ಕೊಂಡಿದ್ದಕ್ಕ ಅಥವಾ ನಾನು ಇಂಡಸ್ಟ್ರಿಗೆ ಬಂದಿರೋದಕ್ಕೆ ಯಾವುದಕ್ಕೋ ಒಂದಕ್ಕೋ thanks ಹೇಳ್ಬಿಟ್ಟೆ.
ಸೊ ಕ್ಯಾಮ್ರಾ ಮುಂದೆ ಹೇಳಿ ಡೈಲಾಗ್ ಅದು.
ಡೈಲಾಗ್ ಅದು. I ನನಗೆ ಫಸ್ಟು ಡ್ರಾಮಾ ಮಾಡಿ ಡ್ರಾಮಾ ಮಾಡಿದ್ದಿಲ್ಲ ಅಥವಾ ಪ್ರೊಫೆಷ್ನಲ್ ಆಗಿ ಸೀರಿಯಲ್ ಗೀರಿಯಲ್ ಯಾವುದೂ ಮಾಡಿದ್ದಿಲ್ಲ.
Thank you.
ಸೊ ಒಂದು ಕ್ಯಾಮ್ರಾ ನೋಡಿಬಿಟ್ಟು ನಾನು ಯಾಕಪ್ಪ ಕ್ಯಾಮ್ರಾ ನೋಡ್ಬಿಟ್ಟು thank you ಹೇಳಬೇಕು? I didn't know that I am telling it to Raghanna. ರಾಘಣ್ಣಂಗೆ ಹೇಳ್ತಾ ಇದ್ದೀನಿ ಅನ್ನೋದು ತಲೆಯಲ್ಲಿಲ್ಲ.
ಹ್ಞೂ ಹ್ಞೂ ಹ್ಞೂ
ಅವ್ರು ನನ್ನನ್ನು ಇದಕ್ಕೆ ಸೆಲೆಕ್ಟ್ ಮಾಡಿರ್ತಾರೆ ಆ್ಯಸ್ ಅ ಪ್ರೆಸಿಡೆಂಟ ಏನೋ ಒಂದು ಇದಕ್ಕೆ.
ಹ್ಞೂ
So I tell thanks to him. So camera ನೋಡಿಬಿಟ್ಟು thank you, ಇಲ್ಲಿ ನೋಡಮ್ಮ, ಇಲ್ಲಿ ನೋಡ್ಬಿಟ್ಟು thank you ಹೇಳಮ್ಮ ಅಂದರು. ಅದು ಹೇಳೋದೆ ಅಷ್ಟೇ.
ಯಾವ ಸಿನಿಮಾ ಅದು?
That ಭರ್ಜರಿ ಗಂಡು ಅಂತ.